Hi, hello, welcome to live, welcome. ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಯಾರು ಬಂದರು? ರಾಜೇಶ್ ಅವರು ಹಾಯ್ ಅಂತ. ಹಾಯ್ ರಾಜೇಶ್ ಅವರೇ. ಕಾಪಿ ಆಯ್ತಾ ಅಂತಿದ್ದೀರಾ? ಹಾಂ, ಕಾಪಿ ಆಯಿತು. ನಿಮ್ದಾಯ್ತಾ? ಕಾಪಿ ಆಯಿತಾ? ನಮ್ಮ ಲೈವ್ಗೆ ಜಾಯಿನ್ ಆದಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ನಿಮ್ಮದು ಕಾಪಿ ಆಯಿತಾ? ಕಾಪಿ ಆಯಿತಾ? ಒಂದು ಹಾಗೆ ಲೈಕ್ ಕೊಡಿ, ಹಾಗೆ ಮೆಸೇಜ್ ಮಾಡಿ. ಯಾರು ಬಂದಿದ್ದೀರಾ? ಬನ್ನಿ ಬನ್ನಿ, ಬೇಗ ಬನ್ನಿ. ಒಬ್ರಿಗೊಬ್ರು ಕನೆಕ್ಟ್ ಆಗಲಿಕ್ಕೆ ಆಗತ್ತೆ. ಬನ್ನಿ, ಹೊಸಬ್ರಿದ್ರೆ ಮೆಸೇಜ್ ಹಾಕಿ ಯಾರ್ಯಾರು ಇದ್ದೀರಾ.
ನನಗೆ ಮೆಸೇಜ್ ಕಾಣಿಸ್ತಿಲ್ಲ, ನೀವು ಮೆಸೇಜ್ ಹಾಕಿರೋದು ಮೆಸೇಜ್ ಕಾಣಿಸ್ತಿಲ್ಲ, ಒಬ್ರದ್ದೇ ಕಾಣಿಸ್ತಿದೆ. ಯಾರಿದ್ದೀರಾ ಮೆಸೇಜ್ ಹಾಕಿ. ಗಂಗಾ ಅವರು ಬಂದರು. ಗಂಗಾನಾ? ಇಲ್ಲ ಇಲ್ಲ, ಚೈತ್ರ ಇಲ್ಲ, ಚಿರಾಗ್ ಅವರಾ? ಓಕೆ ಓಕೆ, ಹಾಯ್ ಚಿರಾಗ್ ಅವರೇ, ಹೇಗಿದ್ದೀರಾ? ನಮ್ಮ ಲೈವ್ಗೆ ಜಾಯಿನ್ ಆದಿದ್ದಕ್ಕೆ thank you. Chirag ಅವರು ರೊಟ್ಟಿ ತಟ್ಟೆ ಎಲ್ಲಿದೆ? ರೊಟ್ಟಿ ತಟ್ಟೆ ಎಲ್ಲಿ ಕಾಣಿಸ್ತಿದೆ ನಿಮಗೆ? ನಾನು ರೊಟ್ಟಿ ಮಾಡ್ತಾ ಇಲ್ಲಪ್ಪ, ನಾನು ಚಪಾತಿ ಮಾಡಬೇಕು ಇವಾಗ. ಪಲ್ಯ ಮಾಡ್ತಾ ಇದ್ದೀನಿ, ಚಪಾತಿ ಮಾಡಬೇಕು ನೋಡಿ. ಸೂಪರ್ ಅಂತಿದ್ದಾರೆ, thank you Chirag ಅವರೇ. ನಂದು ನಿಮಗೆ ತ ರೊಟ್ಟಿ ತಟ್ಟೆ ಎಲ್ಲಿ ಕಾಣಿಸ್ತು? ನಾನು ಇವತ್ತು ರೊಟ್ಟಿನೇ ಮಾಡ್ತಾ ಇಲ್ವಲ್ಲ, ಸುಮ್ಮನೆ ಹೇಳ್ತಿದ್ರಾ ರೊಟ್ಟಿ ತಟ್ಟೆ ಅಂತ? ಮೊನ್ನೆ ರೊಟ್ಟಿ ಮಾಡ್ತಿದ್ನಪ್ಪ, ಅವತ್ತು ಹೇಳಿದ್ರಿ ಓಕೆ ಅಂತೆ ನಾನು. ಹ್ಮ್, ಹೌದಾ ಅಂತಿದ್ದಾರೆ. ಹೌದು ನೋಡಿ, ನಾನು ಇವಾಗ ನಾನು ಚಪಾತಿ ಮಾಡಬೇಕು, ಸುಮ್ಮನೆ ಹೇಳಿದ್ದು. ಹೌದಾ? ಚಿರಾಗ್ ಅವರೇ ಏನು ಮಾಡಿದ್ದೀರಿ? ಟೀ ಆಯ್ತಾ? ಏನು ಟೀ ಮಾಡ್ಬೇಕಾ ಇವಾಗ? ಹೋದ್ರಾ ಎಲ್ಲರೂ? ಹೋದ್ರ ಒಮ್ಮೆಗೆ? ಹೀಗೆ ಮಾಡಬೇಡಿ. ಓಕೆ, ನೆಟ್ ಲೈಕ್ ಡನ್ ಅಂತಿದ್ದಾರೆ, thank you ಕೊಟ್ಟಿದ್ದಕ್ಕೆ thank you. ಯಾರಿಗೆ ಸಿಗ್ತಾ ಇಲ್ಲ? ನನಗೆ ಸಿಗ್ ಗೊತ್ತಾಗ್ತಿಲ್ಲ. ನೆಟ್ಟಿನ ಪ್ರಾಬ್ಲಮ್ ಇದೆ ನೋಡಿ, ಗೊತ್ತಿಲ್ಲ, ನೆಟ್ ಪ್ರಾಬ್ಲಮ್ ಇದೆ ಅನ್ನಿಸ್ತಿದೆ. ಮತ್ತೆ ಯಾರು ಬಂದರು? ನಯನ ಅವ್ರು ಬಂದ್ರಾ? ಓಕೆ, thank you Nayana ಅವರೇ, ಲೈವ್ಗೆ ಜಾಯಿನ್ ಆದಿದ್ದಕ್ಕೆ ತುಂಬ ಧನ್ಯವಾದಗಳು ನಯನ ಅವರೇ. ಟೀ ಆಯಿತಾ? ಹೇಗಿದ್ದೀರಾ?
ಏನಾದ್ರು ಏನ್ ನೋಡಿದ್ದೀರಾ? ಒಳಗಡೆ ಬಂದೆ, ಕೆಲಸ ಇದೆ, ಬಂದಿದ್ದೀನಿ. ಏನು ಟೀ ಅನ್ಕೊಂತೀನಿ ನಾನು. ಟೀ ಆಗಿದೆ ನಮ್ದು, ನಿಮ್ದಾಗಿನ? ಏನ್ ಟಿಪ್ಪನಾ? ಇಲ್ಲಿ ಸರಿಯಾಗಿ ಬರ್ತಾ ಇಲ್ಲ ಏನು? ಮಧ್ಯಾಹ್ನ ಟೈಮಲ್ಲಿ ನನಗೆ ಟೈಮ್ ಇರಲ್ಲ ಮಾಡ್ಲಿಕ್ಕೆ. ನೆಟ್ವರ್ಕ್ ಇಲ್ಲ ಅನ್ಸುತ್ತೆ ಅಣ್ಣ. ಅಣ್ಣ ಅಲ್ಲ ರೀ, ನಾನು ಬ್ರೋ ಇದ್ದೀನಿ, ಸೀಸಿದ್ದೀನಿ. ಆಮೇಲೆ ಯಾರು ಬಂದರು? ನಕ್ಷತ್ರ ಅವರು ಬಂದರು, ಹಾಯ್ ಅಂತ. ಹಾಯ್ ನಕ್ಷತ್ರ ಅವರೇ, ಹೇಗಿದ್ದೀರಾ? Welcome to live. ಲೈವ್ಗೆ ಜಾಯಿನ್ ಆಗೋದಕ್ಕೆ ತಮಗೆ ತುಂಬ ಧನ್ಯವಾದಗಳು ಸೀಸ್ ಅವರೇ. ಹೇಗಿದ್ದೀರಾ? ಹೋದ್ರು ಹೋದ್ರು ಅನಿಸ್ತದೆ, ಗೊತ್ತಾಗ್ತಿಲ್ವಲ್ಲ. ನೆಟ್ವರ್ಕ್ ಇಶ್ಯೂ ಇದೆ ಅನಿಸ್ತಿದೆ, ಅದೇ ಹೇಳ್ತಿದ್ದಾರೆ ಎಲ್ಲರೂ ಕೂಡ. ಯಾರಿದ್ದೀರಾ?
ಕೇಳಿಸ್ತಾ ಇದೇನಾ? ನಾನು ಮಾತಾಡ್ತಾ ಇರೋದು ಕೇಳಿಸ್ತಾ ಇದೇನಾ? ಇಲ್ಲ ಅಂತಿದ್ದಾರೆ. ವಾಯ್ಸ್ ಸರಿಯಾಗಿ ಬರ್ತಿದ್ದಾರೆ. ಹೌದಾ? ಓಕೆ, ಹೇಳಿ ನನಗೆ. ಬರ್ತಾ ಇದೇನಾ ಇಲ್ಲ ಹೇಳಿ. Welcome to live, welcome welcome. Swapna ಅವರು ಬಂದರು, ಹಾಯ್ ಸಿಸ್ಟರ್ ಅಂತ. ಹಾಯ್, ಲೈಕ್ ಡನ್ ಅಂತಿದ್ದಾರೆ, thank you. Tiffin ಆಯ್ತಾ ಸಿಸ್ಟರ್? ಇನ್ನೂ ಇಲ್ಲ ನೋಡಿ, ನಿಮ್ದು ಆಯ್ತಾ? ನಮ್ಮದು ಟೀ ಅಷ್ಟೇ ಆಗಿರೋದು ನೋಡಿ ಸ್ವಪ್ನ ಅವರೇ, ನಿಮ್ಮದು ನಿಮ್ಮ ಟೀ ಆಯ್ತಾ? ನಾನು ಲೈವ್ಗೆ ಯಾಕೆ ಬರ್ತಿಲ್ಲ? ಏನು ಮಾಡೋದು, ನೀವು ಯಾರೂ ಬರ್ತಾ ಇಲ್ವಲ್ಲ. ನನ್ನ ಲೈವ್ಗೆ ಯಾರೂ ಬರ್ತಾ ಇಲ್ಲ, ನಾನು ಏನು ಮಾಡಲಿ? ಎಲ್ಲರ ಲೈವ್ಗೆ ಹೋಗಿ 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 ಬ್ಯಾಸತ್ ಬಿಟ್ಟಿದ್ದೀನಿ ನಾನು. ಎಲ್ಲರ ಲೈವ್ಗೆ ಹೋಗ್ತೇನೆ ನಾನು, ನನ್ನ ಲೈವ್ಗೆ ಯಾರೂ ಬರ್ತಿಲ್ಲ ನೋಡಿ. ಯಾರಿದ್ದಾರಂತ ನೀವೇ ನೋಡಿ, ಯಾರೂ ಬರ್ತಿಲ್ಲ ನನಗೆ. ಅದಕ್ಕೆ ನಾನು ಬಿಟ್ಟಿದ್ದೀನಿ, ಇನ್ಮೇಲೆ ನಾನು ಬಿಡಬೇಕಂತ ಅಂದ್ಕೊಂಡಿದ್ದೀನಿ, ಯಾರಿಗೆ ಹೋಗಬಾರ್ದು ಅಂದ್ಕೊಂಡಿದ್ದೀನಿ ನೋಡಿ. ನೀವು ಟೈಮ್ ಫಿಕ್ಸ್ ಮಾಡಿ ಮಾಡ ಮಾಡ್ಕೊಳ್ಳಿ. ಹೌದು, ಅದೆಲ್ಲ ಖರೆ, ಬಟ್ ನಮಗೆ ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ ಅಲ್ವಾ? ನಾವು ಇರೋದು ಇಲ್ಲಿ ತೋಟದಲ್ಲಿ, ಹಾಗಂತ ನಾವು ನೆಟ್ವರ್ಕ್ ಇದ್ದಾಗೆ ಮಾಡಬೇಕಾಗತ್ತೆ, ಮತ್ತು ನಮ್ಮ ಟೈಮ್ ಇದ್ದಾಗೆ ನಾವು ಮಾಡಬೇಕಾಗತ್ತೆ. ಒಂದು ಟೈಮನ್ನು ಫಿಕ್ಸ್ ಮಾಡಿಕೊಂಡ್ರೆ ನಮಗೆ ಆವಾಗೆ ಬರಲಿಕ್ಕೆ ಆಗಲ್ಲ ನೋಡಿ ಸೀಸ್. ಅದಕ್ಕೆ ನಮಗೆ ಯಾವ ಟೈಮ್ ಇರುತ್ತೆ ಅವಾಗೆ ಮಾಡಬೇಕಾಗತ್ತೆ. ನಾನು ಬಂದೆ ಲೈವ್ ಹೇಳಿ ನೋಡೋಣ. ಹೌದು, ನಾನು ಬರ್ತೇನೆ ನಿಮಗೆ, ಬಂದಿಲ್ಲ ಅಂತಲ್ಲ, ಬರ್ತೇನೆ, ಹೇಳ್ತೇನೆ ಕೂಡ. ಆದರೆ ಯಾರು ನೋಡು ನನ್ನ ಲೈವಿಗೆ ಬರಲೇ ನೋಡಿ. ಮತ್ತು ಇನ್ನೊಂದು ಪ್ರಾಬ್ಲಮ್, ನಾನು ನಿಮಗೆ ಎಷ್ಟು ಸಲ ಕಮೆಂಟ್ ಹಾಕಿದ್ದೀನಿ, ನೀವು ನನಗೆ ಓದ್ತಾ ಇಲ್ಲ ನಂದು. ಅದು ನಂದು ನಿಮಗೆ ಕಾಣಿಸ್ತಾ ಇದೆನಾ ಅಲ್ವಾ ಇಲ್ವಾ ಗೊತ್ತಾಗ್ತಾ ಇಲ್ಲ. ನಾನು ನೋಡಿ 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 ಬಿಟ್ಟಿದ್ದೀನಿ. ಒಂದು ನಾ ಎರಡು ಮೂರು ದಿನ ನೋಡಿದ್ದೀನಿ ನೋಡಿ, ನಾನು ಎಷ್ಟಂತೂ ಕಮೆಂಟ್ ಹಾಕಿದ್ದೀನಿ, ನಿಮಗೆ ಬಂದೇ ಇಲ್ಲ ಅದು. ನನ್ಗೆ ಕಾಣಿಸ್ತದೆ, ಎಲ್ಲರಿಗೆ ಕಾಣಿಸ್ತದೆ, ನಿಮಗೆ ಕಾಣಿಸಲ್ಲ ಅದು. ಯಾಕೆ ಹೇಳಿ? ನಮಗೆ ಪ್ರಾಬ್ಲಮ್ ಆಯ್ತು ಆಗುತ್ತೆ ಸೀಸ್, ಇವಾಗ ನೋಟಿಫಿಕೇಷನ್ ಶೋ ಆಗ್ತಿಲ್ಲ ಸೀಸ್. ಹೌದಾ? ಯಾರಿಗೂ ನೋಟಿಫಿಕೇಷನ್ ಶೋ ಆಗಿಲ್ಲ ಸೀಸ್. ಕಮೆಂಟ್ ಕಮೆಂಟ್ ಕಷ್ಟ ಸೀಸ್, ಅದರಿಂದ ಅದೀನಿ. ಹೌದಾ? ಇವಾಗ ನೋಡಿ ಬಂದೆ ಸೀಸ್. ನಾನು ನಿಮ್ಮ ಲೈವ್ ಗೊತ್ತೇ ನಿಮಗೆ. ಹೌದು, ನನ್ನ ಏನಾಗಿದೆ ಅಂದರೆ ನೀವು ಬನ್ನಿ, ನಾನು ಬರ್ತೇನೆ, ಇಲ್ಲ ಅಂತಲ್ಲ. ನಾನು ಬಂದರೆ ನಿಮಗೆ ಮೆಸೇಜೇ ಕಾಣಿಸ್ತಿಲ್ವಲ್ಲ ನಂದು, ನನ್ನ ಮೆಸೇಜೇ ನೀವು ಓದಿಲ್ಲ ಯಾವಾಗೂ. ಅದಕ್ಕೆ ನಾನು ಒಂದು ಎರಡು ಮೂರು ದಿನ ನೋಡಿದೆ, ಯಾಕೋ ಇವ್ರದ್ದು ಏನಾಗಿದೆ ಗೊತ್ತಿಲ್ಲ ಪ್ರಾಬ್ಲಮ್ ಅಂದ್ಕೊಂಡು ಬಿಟ್ಟಿದ್ದೀನಿ ನೋಡಿ ನಾನು. ಇವಾಗ ನೋಡಿ ಬಂದೆ ಸೀಸ್. ನೋಡಿ ಸೀಸ್ ಅವರೇ, ನನಗೆ ನನ್ನ ಮೆಸೇಜ್ ನಿಮಗೆ ಯಾಕೆ ಬರ್ತಿಲ್ಲ ಹೇಳಿ? ಕಾಣಿಸ್ತಿಲ್ಲ ಯಾಕೆ? ನೀವೇ ಓದ್ತಿಲ್ಲನಾ ಅಥವಾ ಯಾಕೆ ಕಾಣಿಸ್ತಿಲ್ಲನಾ ಹೇಳಿ? ನಿಮಗೆ ಇನ್ನೊಬ್ರಿಗೆ ಆಗತ್ತೆ ಇದೇ ಥರ. ಇನ್ನೊಬ್ರು ಯಾರ್ದೋ ಒಂದು ಲೈವಿಗೆ ಹೋಗ್ತೇನೆ, ಅವ್ರದ್ದು ಹೀಗೆ ಆಗ್ತಿದೆ, ನನ್ನ ಮೆಸೇಜೇ ಓದಲ್ಲ ಅವರು. ಯಾಕೆ ಓದಲ್ಲ ನನಗೆ ಗೊತ್ತಾಗ್ತಿಲ್ಲ, ಅಷ್ಟೇ ಓದಲ್ಲ. ಅರ್ಧ ಗಂಟೆ ಕೂ ನಿಂತಿದ್ದೀನಿ ಒಂದಿನ ನೋಡಬೇಕು ಅಂತ, ಅವ್ರು ಓದೇ ಇಲ್ಲ ನನ್ನ ಮೆಸೇಜನ್ನು. ಈಗ ನಿಮಗೂ ಅದೇ ಥರ ಅದೇ ಅದೇ ನೋಡಿ. ಇನ್ನೊಂದು I D ಇದೆ ಅಲ್ವಾ, ಅದರಲ್ಲೇ ಬರ್ತದೆ, ಈ ಒಂದು ಐ ಡಿಲೇ ಬರಲ್ಲ ನೋಡಿ. ಯಾವ್ದು I D ಇದೆ ಗೊತ್ತಿಲ್ಲ. ನಿಮಗೆ ಮೆಸೇಜೇ ನನಗೆ ನನ್ನ ಮೆಸೇಜ್ ನೀವು ಒಟ್ಟೆ ಓದಿಲ್ಲ. ಇದ್ದೀರಾ? ನಾನು ಇದ್ದೀನಿ ಸಿಸ್ಟರ್. ಹೌದು ಸಿಸ್ಟರ್, ನೀವು ಇದ್ದೀರಾ? ನಾನು ಹೇಳೋದು ಕೇಳಿಸ್ತಿದೆ ನಾ ನಿಮಗೆ? ನಿಮ್ಮ ಲೈವಲ್ಲಿ ನನ್ನ ಮೆಸೇಜ್ ನಿಮಗೆ ಕಾಣಿಸ್ತಿಲ್ಲ, ನೀವು ಓದ್ತಿಲ್ಲ ಯಾಕೆ? ನೀವೇ ಬಿಡ್ತೀರಾ ಅಥವಾ ನಿಮಗೆ ಕಾಣಿಸ್ತಿಲ್ವಾ ಹೇಳಿ?
ಓದಿದ್ದೀನಿ ಸಿಸ್ಟರ್. ಇಲ್ಲ ಇಲ್ಲ ಇಲ್ಲ, ನೀವು ಓದಿದ್ದು ಮೊದಲು. ಈ ನಡುವೆ ನಾನು ಬಂದಿದ್ದೆ, ಈಗ ಒಂದು ಎರಡು ಮೂರು ದಿನದ ಹಿಂದೆ ಬಂದಿದ್ದೀನಿ ನಾನು. ಅವಾಗೇ ನೀವು ನನ್ನ ಮೆಸೇಜೇ ಓದೇ ಇಲ್ಲ. ನನ್ನ ಹಿಂದಿನ ಕೆಳಗಿರೋ ಮೆಸೇಜನ್ನು ಓದ್ತಿದ್ರಿ, ನನ್ನ ಮೆಸೇಜ್ ಓದಿಲ್ಲ. ಆದರೆ ಯಾಕಂತ ನನಗೆ ಗೊತ್ತಾಗಿಲ್ಲ. ನನ್ನದೇ ನಿಮಗೆ ಕಾಣಿಸ್ತಿಲ್ವಾ ಅಥವಾ ನೀವೇ ಓದ್ತಿಲ್ಲ, ನನಗೆ ಗೊತ್ತಾಗ್ತಿಲ್ಲ. ಹಾಗಂತ ನಾನು ಲೈವಿಗೆ ಬಂದು ಏನು ಮಾಡಲಿ ಅಂತ ನಾನು ಬಂದಿಲ್ಲ ನೋಡಿ. ಏನು ಪ್ರಾಬ್ಲಮ್ ಇದೆನಾ? ನನ್ನ ಕಡೆ ಇದೆನಾ, ನಿಮ್ಮ ಕಡೆ ಇದೆನಾ ನೋಡಿ. ನನಗೆ ಅಷ್ಟೊಂದು ಅದರಲ್ಲಿ ಇನ್ನೂ ಗೊತ್ತಾಗ್ತಾ ಇಲ್ಲ. ಕೆಲವೊಂದು ಬೇರೆದವ್ರಿಗೆ ಕೇಳಿ ತಿಳ್ಕೊತಾ ಇದ್ದೀನಿ ನಾನು. ತುಂಬ ಮೆಸೇಜ್ ಇರುತ್ತೆ ಸಿಸ್ಟರ್, ಮೆಸೇಜ್ ಎಲ್ಲ ಓದಿ ಬರುವರಲ್ಲಿ ನೀವು ಹೋಗಿ. ಇಲ್ಲ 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 ಸಿಸ್ಟರ್, ನಾನು ಕೆಳಗಡೆ ನನ್ನ ಕೆಳಗಡೆ ಇರುವಂಥ ಮೆಸೇಜನ್ನು ನೀವು ಓದಿದಿರಲ್ಲ, ನಾನು ನೋಡಿದ್ದೀನಿ. ಒಂದ್ಸಲ ಮಿಸ್ ಆಗಲಿ ಓಕೆ ಅಂತೀನಿ. ಅರ್ಧ ಗಂಟೆ ಕೂಡ ಇದ್ರೂ ನೀವು ನನ್ನ ಮೆಸೇಜೇ ಓದಿಲ್ಲ. ಯಾಕಂದರೆ ನನಗೆ ಅನಿಸ್ತಿತ್ತು ನನ್ನ ಮೆಸೇಜ್ ಇವರಿಗೆ ಕಾಣಿಸ್ತಾ ಇಲ್ವಾ ಅಂತ. ಏನೋ ಪ್ರಾಬ್ಲಮ್ ಆಗಿರಬಹುದು ಅಂದ್ಕೊಂಡಿದ್ದೀನಿ ನಾನು. ಒಂದು ಕಮೆಂಟ್ ಹಾಕಿ ಸಿಸ್ಟರ್, ನೋಡೋಣ. ಹೌದಾ, ಹಾಕ್ತೇನೆ, ನೋಡೋಣ ಏನಾಗಿದೆ ಅಂತ ನೋಡಿ ನೀವು. ನಾನು ಹಾಕ್ತೇನೆ, ಲೈವ್ ಮುಗಿದ ಮೇಲೆ ನಿಮಗೆ ಒಂದು ಕಮೆಂಟ್ ಹಾಕ್ತೇನೆ. ಅದಕ್ಕೆ ಏನು ಪ್ರಾಬ್ಲಮ್ ಆಗಿದೆ ನೀವೇ ನೋಡಿ, ನನಗೆ ಗೊತ್ತಾಗ್ತಿಲ್ಲ. ನನಗೆ ಕೆಲವೊಬ್ಬರು ಮೆಸೇಜ್ ಕಾಣಿಸ್ತಿಲ್ಲ ಅಂತಿದ್ದಾರೆ, ಅದಕ್ಕೆ ನನಗೆ ಗೊತ್ತಾಗ್ತಿಲ್ಲ, ನಿಮ್ದು ನನಗೇನು ಗೊತ್ತಾಗಬೇಕು ಹೇಳಿ. ಟೀ ಆಯಿತಾ ನಿಮ್ಮದು? ಏನು ಮಾಡ್ತಿದ್ದೀರಾ ಇವಾಗ? ನಾನು ಕಮೆಂಟ್ ಬಾಕ್ಸ್ನಲ್ಲಿ ಬ್ಲೂ ಕೊಟ್ಟಿದ್ದೀನಿ. ಓಕೆ, ನೋಡ್ತೇನೆ ನೋಡ್ತೇನೆ ಸಿಸ್ಟರ್, ನೋಡ್ತೇನೆ. ಆಮೇಲೆ ಕೊಟ್ಟಿದ್ದರೆ ನೋಡ್ತೇನೆ ನೋಡಿ. ನನಗೂ ಅದನ್ನು ಕೂಡ ಬರ್ತಿಲ್ಲ. ನೀವು ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿದ್ದೀರಾ ಬ್ಲೂ, ನನಗೆ ಅದೇ ಥರ ಕೊಡಲಿಕ್ಕೆ ಗೊತ್ತಿಲ್ಲ ನೋಡಿ. ನನ್ನ ಇದರಲ್ಲಿ ಆಪ್ಷನ್ನೇ ತೋರಿಸ್ತಿಲ್ಲ ಅದು ಕಮೆಂಟಲ್ಲಿ. ಯಾರಿಗೂ ಬೇರೆದವ್ರು ಹೀಗೆ ಕೇಳಿದರು ಕೂಡ ನನಗೆ ಕೊಡೋಕ್ಕೆ ಬಂದಿಲ್ಲ. ಓಕೆ, ನಾನು ನೋಡ್ತೀನಿ ಸಿಸ್ಟರ್. ಓಕೆ ಸಿಸ್ಟರ್, ನೋಡಿ ನಾನು ಬರ್ತೇನೆ ನಿಮಗೆ. ಸುಮಾರು ದಿನ ಬಂದಿದ್ದೀನಿ ಕೂಡ, ನನಗೆ ಅದೇ ಥರ ಆಗನೇ ಬೇಜಾರಾಗಿದೆ, ನಾನು ಬಂದಿಲ್ಲ ನೋಡಿ. ನನಗೆ ಅನಿಸ್ತಿತ್ತು ಏನು ಇವರೇ ಬಿಡ್ತಾರಾ ಅಥವಾ ನನ್ನ ಪ್ರಾಬ್ಲಮನ್ನು ಹೇಳ್ತೀನಲ್ವ ನಾನು ನಿಮಗೆ ಬಂದು, ಅದಕ್ಕೆ ನಾನು ಬೇಕತೆ ಬಿಡ್ತಾರಾ ಅಥವಾ ಏನಾದರೂ ಮಿಸ್ಟೇಕ್ ಇದೆಯಾ ನನಗೆ ಗೊತ್ತಾಗಿಲ್ಲ ನೋಡಿ. ನನಗೆ ಯಾರೂ ಲೈವಿಗೆ ಬರಲ್ಲ ಅಂತ ನಾನು ಅದನ್ನೇ ಹೇಳಲಿಕ್ಕೆ ನಿಮ್ಮ ಮೆಸೇಜ್ ನಿಮ್ಮಲ್ಲೇ ಬರ್ತಿದೆ ನಾನು ಜಾಸ್ತಿ. ಟೀ ಆಗಿದೆನಾ ನಿಮ್ಮದು? ಏನು ಮಾಡ್ತಿದ್ದೀರಿ? ಯಾವಾಗ ಮಾಡ್ತಿದ್ದೀರಾ ಲೈವು?
ನಾನು ಬ್ಲೂ ಕೊಟ್ಟಿದ್ದೀನಿ, ಕಮೆಂಟ್ ಹಾಕಿ ನನಗೆ ಒಂದು ವಿಡಿಯೋಗೆ. ಓಕೆ ಓಕೆ, ಹಾಕ್ತೇನೆ ಹಾಕ್ತೇನೆ ಸಿಸ್ಟರ್. ನಿಮ್ಮದು ಟೀ ಆಗಿದೆ ಸಿಸ್ಟರ್, ನಿಮ್ಮದು ಆಗಿದೆ ಆಯಿತಾ? ಓಕೆ, ಹೌದು ನೋಡಿ, ನಂದು ಟೀ ಆಗಿದೆ ನೋಡಿ ಸೀಸ್ ಅವರೇ. ನಾನು ಇವಾಗ ಅಡುಗೆ ಮಾಡ್ತಾಯಿದ್ದೀನಿ, ಅಡುಗೆ ಮಾಡ್ತಾನೆ ಹಾಗೆ ಲೈವ್ ಹಾಕಿದ್ದೀನಿ. ನನಗೆ ಟೈಮ್ ಸಿಗಲ್ವಲ್ಲ, ಅದಕ್ಕೆ ನಾನು ಇವಾಗ ಅಡುಗೆ ಮಾಡಿ ಮತ್ತೆ ಹೊಲದ ಕಡೆ ಹೋಗಬೇಕು. ಆಗ ನನಗೆ ಮತ್ತೆ ನೋಡಲಿಕ್ಕೂ ಆಗಲ್ಲ, ನನಗೆ ಲೈವ್ ಮಾಡಲಿಕ್ಕೂ ಆಗಲ್ಲ. ಅದಕ್ಕೆ ಇವಾಗೆ ಸ್ವಲ್ಪ ನೋಡಿ ಅಡುಗೆ ಮಾಡಿ ಹೋಗಬೇಕು ಅಂತ ಮಾಡಿದ್ದೀನಿ. ನಿಮ್ಮದು ಟಿಫನ್ ಅಡುಗೆ ಹೇಗೆ, ಯಾವಾಗ ಮಾಡ್ತೀರಾ ಅಡುಗೆ? ಏನು ಮಾಡ್ತಿದ್ದಾನೆ ನಿಮ್ಮ ಪಾಪು? ತುಂಬ ಚೆನ್ನಾಗಿದ್ದಾನೆ ನಿಮ್ಮ ಪಾಪು. Okay sister, bye. Night eight ಮೂವತ್ತಕ್ಕೂ ಹತ್ತು ಪಿ ಎಮ್ ಇರುತ್ತೆ ಸೀಸ್, ಲೈವ್ಗೆ ಬನ್ನಿ. ಬರ್ತೀನಿ ಬರ್ತೀನಿ, ಓಕೆ ಸೀಸ್, ಬರ್ತೀನಿ. ಅಡುಗೆ ಮಾಡಬೇಕು ಸಿಸ್ಟರ್, ಹೋಗಿ. ಓಕೆ ಓಕೆ, ಮಾಡಿ ಮಾಡಿ, ಅಡುಗೆ ಮಾಡಿ. ಮತ್ತು ನಿಮ್ಮ ಪಾಪುಗೆ ಚೆನ್ನಾಗಿ ನೋಡ್ಕೊಳ್ಳಿ. ನೀವು ಲೈವಲ್ಲಿ ಹೋಗೋದು, ವಿಡಿಯೋ ಮಾಡೋದು, ಇದರಲ್ಲಿ ಪಾಪುಗೆ ಏನು ಕಷ್ಟ ಕೊಡಬೇಡಿ. ಅದು ಏನಪ್ಪ ಸಣ್ಣ ಪುಟ್ಟ ಪಾಪು ಇದೆ, ಚೆನ್ನಾಗಿ ನೋಡ್ಕೊಳ್ಳಿ. ಈ ನೋಡ್ಕೊಳ್ಳೋಂಥ ಟೈಮು ನಿಮಗೆ ಮುಂದೆ ಬರಲ್ಲ ನೋಡಿ, ಇವಾಗೆ ಚೆನ್ನಾಗಿ ಬೆಳೆಸಿ, ಓಕೆನಾ ಸಿಸ್ಟರ್?